ಇದೇ 3ನೇ ತಾರೀಕು ಅಂದರೆ ನಾಳೆ ಫ್ರೀಡಂ ಪಾರ್ಕಲ್ಲಿ, ಸಾರಿ, 2ನೇ ತಾರೀಕು ಹಾಗೂ 3ನೇ ತಾರೀಕು ಏನು ಅಹೋರಾತ್ರಿ ಧರಣಿನ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಮಾಡಲು ಹೊರಡ್ತೀವಿ. ಆ ಒಂದು ಪೂರ್ವಭಾವಿ ಪತ್ರಿಕಾ ಗೋಷ್ಠಿನ ನಾವು ಇಲ್ಲಿ ನಡೆಸ್ತಾ ಇದ್ದೀವಿ. ನೀವೆಲ್ಲ ಬಂದಿದ್ದೀರಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂದರೆ, ಹುಟ್ಟಿನಿಂದ ಸಾಯೋವರೆಗೂ ಎಲ್ಲ ರೀತಿಯಲ್ಲಿ ಇವತ್ತು ಬೆಲೆ ಏರಿಕೆ ಮಾಡೋ ಮುಖಾಂತರ ಕರ್ನಾಟಕ ರಾಜ್ಯದ ಜನಗಳಿಗೆ ಏನು ಗ್ಯಾರಂಟಿ ಮುಖಾಂತರ ಆಸೆ ತೋರಿಸಿ ಇವತ್ತು ಗ್ಯಾರಂಟಿಗಳನ್ನ ಇನ್ನೊಂದು ವಿಧವಾಗಿ ಜನಗಳನ್ನ ಲೂಟಿ ಮಾಡೋ ಒಂದು ಧ್ಯೇಯನ ಹಾಕೊಂಡು ನಮಗೆ ಕಾಣಿಸ್ತಾ ಇದೆ ಸಿದ್ದರಾಮಯ್ಯನವರ ಸರ್ಕಾರ. ಇವತ್ತು ಗಾಳಿ ಒಂದು ಬಿಟ್ರೆ ಇನ್ನೆಲ್ಲ ಪದಾರ್ಥಗಳ ಮೇಲೆ ಇವರು ಬೆಲೆ ಏರಿಕೆ ಮಾಡೋ ಮುಖಾಂತರ ಈಗಾಗಲೇ ಅವರು ಯುಗಾದಿ ಏನೋ ಕೊಡುಗೆಯನ್ನು ಕೊಟ್ಟರು ಜನಕ್ಕೆ. ಜನ ಯಾಕಪ್ಪ ಇವ್ರನ್ನ ಗೆಲ್ಸಿದ್ದೀರಿ ಅಂದ್ಬಿಟ್ಟು ಕೇವಲ 2 ವರ್ಷದಲ್ಲೇ ಬರ್ತಾ ಇದ್ದಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳು ನೋಡ್ತಾ ಇದ್ದೀವಿ. ಕಳೆದ 2 ವರ್ಷಗಳಿಂದ ಈಚೆಗೆ ಸುಮಾರು 9 ರೂಪಾಯಿ ಬೆಲೆ ಏರಿಕೆನ ಹಾಲು ದರದ ಮೇಲೆ ಹೆಚ್ಚಿಸಿದ್ರು. ಅದನ್ನ ಕಣ್ಣೊರ್ತೀವಿ, ರೈತರಿಗೆ ಅದನ್ನ ವರ್ಗಾವಣೆ ಮಾಡ್ತೀವಿ ಅಂದ್ರು. 2 ವರ್ಷದಲ್ಲಿ ಇದುವರೆಗೂ ಒಂದು ಬಿಡಿ ಕಾಸು ಕೂಡ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿಲ್ಲ. ಏನ್ ಜನಗಳನ್ನ ಕಷ್ಟಗಳನ್ನ ನಾವು ಆಲಿಸ್ತೀವಿ, ಪಾಲಿಸ್ತೀವಿ, ಅವ್ರಿಗೆ ತೀರಿಸ್ತೀವಿ ಅಂತ ಬಂದು ಇವತ್ತು ಹೆಂಡತಿಗಳ ಹತ್ರ ಕೊಡೋ ಮುಖಾಂತರ ಗಂಡಂದಿರ ಜೋಬಿಗೆ ಕೈ ಹಾಕಿದ್ರು. ಪ್ರತಿಯೊಂದು ಪದಾರ್ಥಗಳ ಮೇಲೆ ಕೂಡ ಇವತ್ತು ಪೆಟ್ರೋಲ್ ಡೀಸೆಲ್ ದರ ಕೂಡ ಏರಿಸ್ತಾ ಇದ್ದಾರೆ. ಇದು ಬಿಟ್ಟು ಪ್ರತ್ಯೇಕವಾಗಿ ಮೈನಾರಿಟೀಸ್ಗೆ 4% ಏನು ಮೀಸಲಾತಿ ನೀಡೋ ಮುಖಾಂತರ ನಾವು ಒಂದು ಧರ್ಮಕ್ಕೆ ಮಾತ್ರ ಸರ್ಕಾರ ನಡೆಸ್ತಾ ಇದ್ದೀವಿ ಅಂತ ನಮಗೆಲ್ಲರಿಗೂ ಭಾಸವಾಗ್ತಾ ಇದೆ. ಅದು ನೀವು ನೋಡ್ತಾ ಇದ್ದೀರಿ. ಅದೇ ಮೈನಾರಿಟೀಸ್ಗೆ ಹೇಳಿದ್ದು. ದೌರ್ಭಾಗ್ಯ ಅಂದ್ರೆ ಇವರು ಎಲ್ಲರೂ ಓಟ್ ಹಾಕಿ ಸುಮಾರು 6.5 ಕೋಟಿಯಷ್ಟು ಇರೋ ಪಾಪ್ಯುಲೇಷನ್ ಇರುವಂಥ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲ ಧರ್ಮದವರು, ಎಲ್ಲ ಜಾತಿ ಜನಾಂಗದವರು ಇವತ್ತು ಓಟ್ ಹಾಕಿದ್ರೆ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಇವರು ಮೀಸಲಾತಿ ಕೊಡೋದು ಎಷ್ಟು ಸಮಂಜಸ? ಇದನ್ನ ಕೇಳುವಂತ ಪ್ರಯತ್ನ ನಾವು ಸೆಷನ್ ಅಲ್ಲಿ ಮಾಡಿದ್ರೆ 18 ಶಾಸಕರನ್ನ 6 ತಿಂಗಳ ಕಾಲ ಸಸ್ಪೆಂಡ್ ಮಾಡ್ತಾರೆ, ಹೊರ ಹಾಕ್ತಾರೆ. ಸ್ಪೀಕರು ದೌಲು ದರ್ಪ ತೋರಿಸ್ತಾ ಇದ್ದಾರೆ. ಏಕಮೇವ ಚಕ್ರಾಧಿಪತ್ಯ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಇದೇ ನಮ್ಮ ಆಡಳಿತದಲ್ಲಿದ್ದಾಗ ಉಪಸಭಾಪತಿಗಳನ್ನ ಗಣಪತಿ ಹಿಡಿದು ಅವ್ರನ್ನ ತುಂಬಾ ಹೀನವಾಗಿ ನೋಡಿ ಆಚೆ ಎತ್ಕೊಂಡ್ಬಂದು ಹಾಕಿದ್ರು. ಅವಾಗ ಯಾವುದೇ ಸಸ್ಪೆನ್ಷನ್ ಆಗಿರ್ಲಿಲ್ಲ.
ಡ್ರೈವರಾ
ನಾನೇನೇನೋ ಕೊಟ್ಟಿದ್ದೀನಿ ಅಂದ್ರೆ, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳನ್ನ ಬೇರೆ ರಾಜ್ಯಗಳಿಗೆ ಹೋಲಿಸಿ ತೋರಿಸ್ತಾ ಇದ್ದಾರೆ. ಬೇರೆ ರಾಜ್ಯಗಳಲ್ಲಿ ಆಗಿರುವಂತ ಡೆವಲಪ್ಮೆಂಟ್ ಅಂದ್ರೆ ಕರ್ನಾಟಕದಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಈ ಒಂದು ದಿಸೆಯಲ್ಲಿ ಏನು ನಾವು ಈ ಒಂದು ಹೋರಾಟವನ್ನ, ಅಹೋರಾತ್ರಿ ಧರಣಿಯನ್ನ ಕರ್ನಾಟಕ ರಾಜ್ಯದ ಎಲ್ಲ ಭಾಜಪದ ಕಾರ್ಯಕರ್ತರು, ಸಾರ್ವಜನಿಕರು ಸೇರಿ ಇವತ್ತು ಫ್ರೀಡಂ ಪಾರ್ಕ್ ಅನ್ನ ಮಾಡುವಂತ ಹೊರಟಿರುವಂತ ಹೋರಾಟಕ್ಕೆ ಸುಮಾರು ಕೋಲಾರದಿಂದ 1,500 ಜನ ಹೋಗ್ತಾ ಇದ್ದೀರಿ. ಅಹೋರಾತ್ರಿ ಧರಣಿಯಲ್ಲಿ ಸುಮಾರು 250 ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಮಾಜಿ ಸಂಸದರು, ಮಾಜಿ MLAಗಳು, ಜಿಲ್ಲಾ ಪದಾಧಿಕಾರಿಗಳು, ಮೋರ್ಚಾ ಪದಾಧಿಕಾರಿಗಳೆಲ್ಲ ಅಹೋರಾತ್ರಿ ಧರಣಿಯಲ್ಲಿ ಇರ್ತೀರಿ. ನಮ್ಮ ಕಾರ್ಯಕರ್ತರು ಮಾತ್ರ ಬೆಳಗ್ಗೆ 10:30ರಿಂದ ಸಂಜೆ 6 ಗಂಟೆಗೆ ಇರ್ತಾರೆ. ನಾವು ಮಾತ್ರ ಫುಲ್ಲು ದಿವಸ ಇದ್ದು ಈ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ತಾ ಇದ್ರಿ. ಈ ಅಹೋರಾತ್ರಿ ಧರಣಿಯ ಉದ್ದೇಶ ಏನು? ಬೆಲೆ ಏರಿಕೆಯನ್ನ ಸ್ಟಾಪ್ ಮಾಡಬೇಕು, ಸಭಾಪತಿಗಳ ನಡೆ ಬದಲಾಯಿಸಬೇಕು, ಶಾಸಕರ ಏನು ಇವತ್ತು ಸಸ್ಪೆಂಡ್ ಮಾಡಿದರೆ ಆ ವಾಪಸ್ ತಗೊಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಹೋರಾಟ ಮಾಡ್ತಾ ಇದ್ರಿ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡ್ಬೇಕಂತ ಹೇಳ್ತಾ ಮುಂದಿನ ಅವಧಿಯನ್ನ.